ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಏಳನೇ ತರಗತಿಯ ಸಮಾಜ ವಿಜ್ಞಾನ ಆ, ಅಧ್ಯಾಯ ನಾಲ್ಕು ಅಂತೇಳಿ ಕರಿತೀವಿ. ಹದಿನೆಂಟನೇ ಶತಮಾನದ ಭಾರತ ಅಂತೇಳಿ ನಿಮಗೊಂದು ಪಾಠ ಇದೆ. ಈ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ನೀವು ಬರೀಬೇಕಾಗಿರ್ತದೆ. ಈ ವಿಡಿಯೋನ ಏನಂತ ನೋಡ್ಕೊಳ್ರಿ, ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ನಾನು ಇಲ್ಲಿ ಬಿಡಿಸಿದ್ದೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಎಲ್ಲ ಅಭ್ಯಾಸ ಪ್ರಶ್ನೆಗಳು ಏನಾಗ್ತವಪ್ಪ ಅಂದ್ರೆ ಎಲ್ಲ ಪಾಠದ್ದು ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ, ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಯಾರು ಅಂತ ಕ್ವಶನ್ಸ್ ಇದೆ. ಒಂದನೇ ಬಾಜಿರಾವ ಈತನನ್ನ ಎರಡನೇ ಶಿವಾಜಿ ಅಂತೇಳಿ ಕರೀತಾರೆ. ಕರ್ನಾಟಕ ಅಥವಾ ಕರ್ನಾಟಕ ರಾಜಧಾನಿ ಯಾವುದು ಅಂತ ಕ್ವಶನ್ಸ್ ಇದೆ. ಕರ್ನಾಟಕ ಅದು ರಾಜಧಾನಿ ಡ್ಯಾಶ್ ಆಗಿತ್ತು, ಆರ್ಕಟ್ ಅಂತ ಕರಿತೀವಿ. ಈ ಪ್ರಸ್ತುತ ತಮಿಳುನಾಡು ಅಂತ ಕರಿತೀವಿ. ಕರ್ನಾಟಕದ ಅಥವಾ ಕರ್ನಾಟಕದ ರಾಜಧಾನಿಯಾಗಿತ್ತು. ಪ್ಲಾಸಿ ಕದನ ಡ್ಯಾಶ್ರಲ್ಲಿ ನಡೆಯಿತು ಅಂತ ಕ್ವಶನ್ಸ್ ಇದೆ. ಪ್ಲಾಸಿ ಕದನ ಹದಿನೇಳುನೂರ ಐವತ್ತೇಳರಲ್ಲಿ ನಡೀತದೆ. ಮೂರನೇ ಪಾನಿಪತ್ ಕದನ ಡ್ಯಾಶ್ರಲ್ಲಿ ನಡೆಯಿತು ಅಂತ ಕ್ವಶನ್ಸ್ ಇದೆ. ಮೂರನೇ ಪಾನಿಪತ್ ಕದನ, ಒಟ್ಟು ಮೂರು ಪಾನಿಪತ್ ಕದನಗಳು ನಡೀತವೆ. ಅದು ಮೂರನೇದು ಹದಿನೇಳುನೂರ ಅರವತ್ತೊಂದರಲ್ಲಿ ನಡೆಯಿತು. ನೆಕ್ಸ್ಟ್, ಒಂದು ಪದದ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇತಿಹಾಸಕಾರರು ಯಾವ ಶತಮಾನವನ್ನ ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಇತಿಹಾಸಕಾರರು ಹದಿನೆಂಟನೇ ಶತಮಾನವನ್ನ ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೀತಾರೆ. ಮೂರನೇ ಪಾನಿಪತ್ ಕದನ ಯಾರ ನಡುವೆ ನಡೆಯಿತು? ನೋಡ್ರಿ, ಹದಿನೇಳುನೂರ ಅರವತ್ತೊಂದರಲ್ಲಿ ಮರಾಠರು ಮತ್ತು ಅಫ್ಘಾನ್ ದಾಳಿಕೋರಾದಂಥ ಅಹ್ಮದ್ ಶಾ ಅಬ್ದಾಲಿ ನಡುವೆ ಈ ಮೂರನೇ ಪಾನಿಪತ್ ಕದನ ನಡೆಯಿತು. ಕರ್ನಾಟಕ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು ಅಂತ ಕ್ವಶನ್ಸ್ ಇದೆ. ಕರ್ನಾಟಕ ಯುದ್ಧಗಳಲ್ಲಿ ಅಂತಿಮವಾಗಿ ಇಂಗ್ಲಿಷರು ಏನಾಗ್ತಾರಪ್ಪ ಅಂದ್ರೆ ಜಯ ಜಯಶಾಲಿಗಳಾದರು. ಹ್ಮ್ ಫ್ರೆಂಚರು ಮತ್ತು ಇಂಗ್ಲಿಷರ ನಡುವೆ ನಡೆದಂಥ ಯುದ್ಧಗಳಿವೆಲ್ಲ. ಪ್ಲಾಸಿ ಕದನವು ಯಾರ ನಡುವೆ ನಡೆಯಿತು ಅಂತ ಕ್ವಶನ್ಸ್ ಇದೆ. ಪ್ಲಾಸಿ ಕದನ ಹದಿನೇಳುನೂರ ಐವತ್ತೇಳು ಸಿರಾಜ್ ಉದ್ ದೌಲ್ ಮತ್ತು ಬ್ರಿಟಿಷರ ನಾಯಕ ಆದಂಥ ರಾಬರ್ಟ್ ಕ್ಲೈವ್ನ ನಡುವೆ ನಡೆಯಿತು. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸ್ರಿ. ಪೇಶ್ವೆ ಒಂದನೇ ಬಾಜಿರಾವನ ಸಾಧನೆಗಳನ್ನು ತಿಳಿಸ್ರಿ ಅಂತ ಕ್ವಶನ್ಸ್ ಇದೆ. ಬಾಜಿರಾವ ಅಧಿಕಾರಕ್ಕೆ ಬಂದಾಗ ಇಪ್ಪತ್ತಾರು ವರ್ಷದ ತರುಣ ಇರ್ತಾನೆ. ಈತನು ಬಲಿಷ್ಠನು, ರಾಜ್ಯತಂತ್ರ ನಿಪುಣನೂ ಆಗಿದ್ದನು. ಮೊಘಲರ ಸಾಮ್ರಾಜ್ಯ ಸಾಮ್ರಾಜ್ಯದ ರಾಜಕೀಯ ದುಸ್ಥಿತಿಯನ್ನು ಬಳಸಿಕೊಂಡನು. ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟುವ ಯೋಜನೆಯನ್ನು ಹಾಕಿಕೊಂಡನು. ಈತನು ಪ್ರಾರಂಭದಲ್ಲಿ ಹೈದರಾಬಾದ, ಆಮೇಲೆ ಮಾಳ್ವ, ಗುಜರಾತ ಮತ್ತು ಬುಂದೇಲಖಂಡಗಳನ್ನು ಈತ ವಶಪಡಿಸಿಕೊಂಡನು. ಇದರ ಬಗ್ಗೆ ಬರೀಬೇಕು. ನೆಕ್ಸ್ಟ್, ಪ್ಲಾಸಿ ಕದನದ ಕಾರಣಗಳು ಯಾವುವು ಅಂತ ಕ್ವಶನ್ಸ್ ಇದೆ. ನವಾಬ ಸಿರಾಜ್ ಯುವಕನಾಗಿದ್ದರಿಂದ, ಸಿರಾಜುದ್ದೌಲ ಯುವಕನಾಗಿರ್ತಾನೆ. ಇಂಗ್ಲಿಷರು ಅವನನ್ನು ಕಡೆಗಣಿಸಿ ಅವನ ಅನುಮತಿ ಪಡೆಯದೆ ಕಲ್ಕತ್ತಾದಲ್ಲಿ ಒಂದು ಕೋಟೆಯನ್ನು ಕಟ್ತಾರೆ. ಫೋರ್ಟ್ ವಿಲಿಯಂ ಕೋಟೆಯನ್ನು ಬಲಪಡಿಸಿದರು.
ಅಲ್ಲದೆ ವ್ಯಾಪಾರದ ರಿಯಾಯಿತಿಗಳನ್ನು ದುರುಪಯೋಗ ಮಾಡುತ್ತಿದ್ದರು. ಇಂಗ್ಲಿಷರು ತನ್ನ ಆದೇಶಗಳನ್ನು ಪಾಲಿಸದೆ ತನ್ನ ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಿದ್ದಾರೆಂದು ನವಾಬ ಭಾವಿಸಿದನು. ಇದರಿಂದ ಕೋಪಗೊಂಡು ಇಂಗ್ಲಿಷ್ ಕೋಟೆಗಳನ್ನು ಸ್ವಾಧೀನಪಡಿಸಿಕೊಂಡನು. ಇವೇ ಪ್ಲಾಸಿ ಕದನಕ್ಕೆ, ಯುದ್ಧಕ್ಕೆ ಏನಾಗ್ತವಪ್ಪ ಅಂದ್ರೆ ಕಾರಣವಾಯಿತು ಅಂತೇಳಿ ನಾವು ಪಾಯಿಂಟ್ಸ್ಗಳನ್ನು ಬರಿಬೋದು. ಇಲ್ಲಿಗೆ ಇಷ್ಟು ಅಭ್ಯಾಸಗಳನ್ನು ಈ ವಿಡಿಯೋದಲ್ಲಿ ಅಥವಾ ಈ ಪಾಠದ ಮೇಲೆ ಕ್ವಶನ್ಸ್ನ ಕೇಳಿದಾನೆ. ಇನ್ನು ಮುಂದಿಂದು ಐದನೇ ಪಾಠನ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ನಿಮಗೆಲ್ಲ ಅಭ್ಯಾಸಗಳು ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ಪ್ಲೇಲಿಸ್ಟ್ನಲ್ಲಿ ಇರುವಂಥ ಎಲ್ಲ ವಿಡಿಯೋಗಳು ನಿಮಗೆ ಸರಿಯಾಗಿ ಸಿಗ್ತವೆ. ಓಕೆ, ಧನ್ಯವಾದಗಳು.